ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ, ಬಿಜೆಪಿ ನಾಯಕರನ್ನ ಗೇಲಿ ಮಾಡಿದೆ ಕಾಂಗ್ರೆಸ್. ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ ಪೋಸ್ಟರ್ ಅಭಿಯಾನವನ್ನು ಶುರು ಮಾಡಿದೆ. ಭಾರತಕ್ಕೆ ಮಾತಿನ ಮೋದಿ ಸಾಕು, ಇಂದಿರಾ ಗಾಂಧಿ ನಡೆಯ ಬೇಕು ಅಂತ ಹೇಳಿದ್ದಾರೆ. ಮಾತಿನ ಮೋದಿ ಸಾಕು, ಇಂದಿರಾ ಗಾಂಧಿ ನಡೆ ಬೇಕು. 1971ರಲ್ಲಿ ದಿಟ್ಟ ಹೆಜ್ಜೆಯನ್ನಿಟ್ಟು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿದ್ದ ಇಂದಿರಾ ಗಾಂಧಿಯ ರೀತಿಯಲ್ಲಿ ನಡೆದುಕೊಳ್ಳಬೇಕು ಅಂತ ಹೇಳಿ ಅನೇಕರು ಮಾತನಾಡ್ತಾ ಇದ್ದಾರೆ. ಇಂದಿರಾ ಗಾಂಧಿ ಇಟ್ಟಂಥ ಹೆಜ್ಜೆಗಳನ್ನು ಅನುಕರಣೆ ಮಾಡಬೇಕು, ಆ ರೀತಿಯ ಹೆಜ್ಜೆಗಳನ್ನು ಇಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ house, CM house, Maurya circle, Congress Bhavan, Anandrao circle, Canara bank, ಆ ಕೆನರಾ ಬ್ಯಾಂಕ್ನ ವಾಲ್, ಇನ್ನು ಟೌನ್ ಹಾಲ್, ಶೇಷಾದ್ರಿಪುರಂ, ಹೀಗೆ ಅನೇಕ ಕಡೆಗಳಲ್ಲಿ ಪೋಸ್ಟರ್ಗಳನ್ನು ಹಾಕಿಕೊಳ್ಳಲಾಗಿದೆ. ಯೂತ್ ಕಾಂಗ್ರೆಸ್ನಿಂದ ಈ ಪೋಸ್ಟರ್ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಯುವ ಕಾಂಗ್ರೆಸ್ ಇಂಥದ್ದೊಂದು ಪೋಸ್ಟರ್ ಅಭಿಯಾನವನ್ನು ಮಾಡ್ತಾ ಇದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ದುರ್ಗಿಯ ಸಂಹಾರ, ದುರ್ಗಿಯ ರೀತಿಯಲ್ಲಿ ನಡೆಯಬೇಕು ಅಂತ ಹೇಳಿ ಇಂದಿರಾ ಗಾಂಧಿಯನ್ನ ದುರ್ಗಿಗೆ ಹೋಲಿಕೆ ಮಾಡಿದ್ದಾರೆ. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ತೆಗೆದುಕೊಂಡಿದ್ದಾದ ಆ ಸನ್ನಿವೇಶಗಳು ಹೇಗಿತ್ತು ಹಾಗೆ ಇವರು ವರ್ತನೆ ಮಾಡಬೇಕು ಅಂತ ಇತಿಹಾಸವನ್ನು ಸೃಷ್ಟಿ ಮಾಡಿದಂಥ ಇಂದಿರಾ ಗಾಂಧಿಯ ನಡೆ ಮೋದಿ ಕೂಡ ಅನುಸರಿಸಬೇಕು ಅಂತ. ಕದನ ವಿರಾಮ ಘೋಷಣೆಯಾದ ನಂತರದಲ್ಲಿ ಮೋದಿಯ ನಡೆಗೆ ತೀವ್ರ ಆಕ್ಷೇಪದ ಚರ್ಚೆಗಳು ಶುರುವಾಗಿದ್ವು. ಹಿಂದೂ ಪರ ಸಂಘಟನೆಗಳೇ ಮೋದಿ ತೆಗೆದುಕೊಂಡಿರುವ ತೀರ್ಮಾನ ಸಮಾಧಾನಕರವಲ್ಲ ಅಂತ ತಿಳಿಸಿದ್ವು. ಸಿಕ್ಕ ಅವಕಾಶದಲ್ಲಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವ ಬದಲಾಗಿ ಕದನ ವಿರಾಮ ಅಂತ ಕೈಕಟ್ಟಿ ಕುಳಿತರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ಅಮೆರಿಕದ ಮಾತನ್ನ ಕೇಳಿ ಅಮೆರಿಕ ಹೇಳಿದೆ ಎನ್ನುವ ಕಾರಣಕ್ಕಾಗಿ ಕದನ ವಿರಾಮಕ್ಕೆ ಒಪ್ಪಿಕೊಳ್ಳಬಾರದಾಗಿತ್ತು. ಇಂದಿರಾ ಗಾಂಧಿಗೂ ಕೂಡ ಅಮೆರಿಕ ಪದೇ ಪದೇ ಒತ್ತಡ ಹಾಕಿದಾಗ ನಿಮ್ಮ ಕೆಲಸವನ್ನು ನೀವು ನೋಡಿಕೊಳ್ಳಿ, ಭಾರತ ಏನು ಮಾಡಬೇಕೋ ಅದನ್ನು ಮಾಡುತ್ತೆ ಅಂತ ಹೇಳಿ ಅಮೆರಿಕಾಗೆ ತಿರುಗೇಟು ಕೊಟ್ಟು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿದ್ರು. ಅದು ಇಲ್ಲಿ ಪುನರಾವರ್ತನೆ ಆಗಬೇಕು ಅಂತ ಅನೇಕ ಜನ ಆಶಯ ಇಟ್ಕೊಂಡಿದ್ರು. ಆದರೆ ಕದನ ವಿರಾಮದ ಬೆನ್ನಲ್ಲೇ ಮತ್ತೆ ಚರ್ಚೆ ಶುರುವಾಗಿದೆ. ಈಗ ಯುವ ಕಾಂಗ್ರೆಸ್ ಬೆಂಗಳೂರಿನಲ್ಲಿ ಪ್ರಮುಖ ಸ್ಥಳಗಳಲ್ಲಿ ಇಂಥ ಪೋಸ್ಟರ್ಗಳನ್ನು ಅಳವಡಿಕೆ ಮಾಡಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ಇರ್ತಾರೆ. ಶಿವಕುಮಾರ್, ಕಾಂಗ್ರೆಸ್ ಹೇಳಿಕೊಂಡಿತ್ತು ಈ ಯುದ್ಧದ ಸನ್ನಿವೇಶದಲ್ಲಿ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂಥ ತೀರ್ಮಾನ, ಅದಕ್ಕೆ ನಾವು ಬದ್ಧರಾಗಿರ್ತೇವೆ, ಪೂರ್ಣ ಪ್ರಮಾಣದ ಬೆಂಬಲವನ್ನು ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು. ಕದನ ವಿರಾಮದ ಬೆನ್ನಲ್ಲೇ ಮಲ್ಲಿಕಾರ್ಜುನ ಖರ್ಗೆ ಕದನ ವಿರಾಮವನ್ನು ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಯುವ ಕಾಂಗ್ರೆಸ್ ಮಾತ್ರ ಇಂದಿರಾ ಗಾಂಧಿಯ ನೆನಪು ಮಾಡ್ಕೊಳ್ತಾ ಇದೆ.
ಈಗಾಗಲೇ ಯುದ್ಧದ ಸನ್ನಿವೇಶ ಏನಾಗಿತ್ತು, ಈಗ ಕದನ ವಿರಾಮ ಆಗಿದೆ. ಕದನ ವಿರಾಮದ ನಂತರ ಚರ್ಚೆಗಳು ಈಗ ಶುರುವಾಗಿದೆ. ಕಾಂಗ್ರೆಸ್ ಒಂದು ಕಡೆ ಕೇಂದ್ರ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದೆ. ಹಿಂದೆ 1900ರಲ್ಲಿ ಪಾಕಿಸ್ತಾನದ ವಿರುದ್ಧ ಇಂದಿರಾ ಗಾಂಧಿಯವರು ಯುದ್ಧವನ್ನ ಸಾರಿದ್ರು. ಆ ಸಂದರ್ಭದಲ್ಲಿ ಬಾಂಗ್ಲಾ ವಿಮೋಚನೆಯನ್ನ ಮಾಡಿದ್ರು, ಪೂರ್ವ ಪಾಕಿಸ್ತಾನ ಅಂತೇಳಿ ಭಾರತಕ್ಕೆ ಸ್ವಾತಂತ್ರ್ಯವನ್ನ ಕೊಡಿಸಿದ್ರು. ಅಂತಹ ದಿಟ್ಟ ಹೋರಾಟವನ್ನ ಅವತ್ತು ಮಾಡಿದ್ರು. ಆದ್ರೆ ಇದೀಗ ಅಂತದ್ದೇ ಸನ್ನಿವೇಶ ಇದೀಗ ಕೂಡ ನಮ್ಗೆ ಎದುರಾಗಿತ್ತು. POK ಭಾಗವನ್ನ ನಾವು ವಶಪಡಿಸಿಕೊಳ್ಳೋದಕ್ಕೆ ಇದಕ್ಕಿಂತ ಉತ್ತಮ ಅವಕಾಶ ಇರಲಿಲ್ಲ. ಆದ್ರೆ ಏಕಾಏಕಿ ಇದನ್ನ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದು ಸರಿಯಲ್ಲ ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ನಿನ್ನೆಯಿಂದಲೂ ಕೂಡ ಲೇವಡಿಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಗೆ ಮಾತಿನ ಮೋದಿಯವರು ಬೇಕಾಗಿಲ್ಲ, ನಮ್ಗೆ ದಿಟ್ಟ ನಡೆಯನ್ನ ತೆಗೆದುಕೊಳ್ಳುವಂತಹ ಇಂದಿರಾ ಗಾಂಧಿ ಅಂತವರ ಅವಶ್ಯಕತೆ ಇದೆ ಅಂತೇಳಿ ಇವತ್ತು ರಾಜ್ಯ youth congress ಬೆಂಗಳೂರಿನ ಹಲವು ಭಾಗಗಳಲ್ಲಿ ಒಂದು ಪೋಸ್ಟರ್ ಅಭಿಯಾನವನ್ನ ನಡೆಸಿದೆ. ಅಲ್ಲಿ ಇಂದಿರಾ ಗಾಂಧಿ ಅವರ ಪೋಸ್ಟರ್ ಅನ್ನ ಹಾಕುವ ಮೂಲಕ ಇಂತಹ ದಿಟ್ಟ ಪ್ರಧಾನಿಯ ಅವಶ್ಯಕತೆ ಇವತ್ತು ಇದೆ, ಮಾತು ಬೇಕಾಗಿಲ್ಲ, ನಮ್ಗೆ ಕೆಲಸ ಮಾಡಿ ತೋರಿಸುವಂತವ್ರು ಬೇಕು ಅಂತೇಳಿ ಹಲವು ಭಾಗಗಳಲ್ಲಿ ಶೇಷಾದ್ರಿಪುರಂ ಇರ್ಬೋದು, ಜೊತೆಗೆ ಕಾಂಗ್ರೆಸ್ ಭವನ, ಟೌನ್ hall circle ಸೇರಿದಂತೆ ಹಲವು ಭಾಗಗಳಲ್ಲಿ ಈ ಒಂದು ಪೋಸ್ಟರ್ ಅನ್ನ ಹಾಕುವ ಮೂಲಕ ಬಿಜೆಪಿಯ ವಿರುದ್ಧ ಆಕ್ರೋಶವನ್ನ ಇವತ್ತು ರಾಜ್ಯ ಯುವ ಕಾಂಗ್ರೆಸ್ ವ್ಯಕ್ತಪಡಿಸಿರುವಂತದ್ದು.
Okay okay okay, thank you Shivakumar.
Dasharath.